ನಮಸ್ತೆ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ. ಸೇಮ್ ಟು ನಿಮಗೂ.
ಆ, ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಪ್ರತಿ ವರ್ಷ?
ಪ್ರತಿ ವರ್ಷ ಒಂದೊಂದು ವೆರೈಟಿಲಿ ಮಾಡ್ತಾ ಇರ್ತೀವಿ.
ಹಾ.
ಒಂದು ವರ್ಷ ಬಾಳೆ ಎಲೆ, ಆ ಹಿಂದಿಂದು, ಅದರಿಂದ ಮಧ್ಯ ಮುತುಗ್ದೆಲೆ, ಅದರಿಂದ ಮಧ್ಯ ಮತ್ತೆ ಇದು ಕಾಕಡ ಹೂವು, ಅದರದ್ದು ಫುಲ್ಲು.
ಓ, ಹಿಂದೆ ಡೆಕೋರೇಷನ್. ಹಾ. ಹಾ. ಹಾ, ಕಾಕಡ ಹೂವ. ಹಾ.
ಈ ವರ್ಷ ವೀಳ್ಯದೆಲೆ.
ವೀಳ್ಯದೆಲೆ.
ಅದಕ್ಕಿಂತ ನಾರ್ಮಲ್ ಆಗಿ ಮಾಡ್ತಾ ಇದ್ದು ಹಿಂದೆ ಎಲ್ಲ ಇಪ್ಪತ್ತು ವರ್ಷದಿಂದ ನಾವು ಮಾಡ್ತಾ ಇರೋದು.
ಹಾ. ಹಾ. ಹ್ಮ್.
ಆ, ಒಂದೊಂದು ವರ್ಷಕ್ಕೂ ಒಂದೊಂದು ವೆರೈಟಿ ಮಾಡ್ತಾ ಇರ್ತೀವಿ.
ಓಕೆ.
ಆ, ಅಂದ್ರೆ ನನಗೆ ಈ ಎಲ್ಲ ಹಬ್ಬಕ್ಕಿಂತ ಈ ಹಬ್ಬ ತುಂಬಾ ಖುಷಿ ಅನ್ಸುತ್ತೆ.
ಲಕ್ಷ್ಮಿ ಬರ್ತಾರಲ್ಲ ಹಾಗಾಗಿ.
ಆ, ಹೌದು, ಯಾವಾಗೂನು ಅಂದ್ರೆ ನನಗೆ ಜನ ಕರಿಬೇಕು, ಎಲ್ರು ಬರ್ಬೇಕು ನಮ್ಮ ಮನೆಗೆ ಅನ್ನೋದು ಒಂದು ಖುಷಿ ಇದೆ.
ಹಾ. ಹ್ಮ್.
ಅಡಿಗೆ, ಊಟ, ಸಜ್ಜಿಗೆ, ಕಾ ಸಿಹಿ ಪೊಂಗಲ್ಲು, ಪ- ಕ್ಷೀರ ಅನ್ನ, ಅದು ಒಂದೊಂದು ನೈವೇದ್ಯ, ಸಂಜೆ ಒಂದು ನೈವೇದ್ಯ, ಬೆಳಗ್ಗೆ ಒಂದು ನೈವೇದ್ಯ ಮಾಡಿ ದೇವರಿಗೆ ಮೂರು ದಿನ ಇಡ್ತೀವಿ.
ಹ್ಮ್. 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 ಹ್ಮ್.
ಏ, ನಾಳೆನೂ ಒಂದು ನೈವೇದ್ಯ, ನಾಳೆ ಒಂದು ಅಲಂಕಾರ ಚೇಂಜ್ ಮಾಡ್ತಾ ಇರ್ತೀವಿ.
ಓ, ಅಲಂಕಾರ ಚೇಂಜ್ ಮಾಡ್ತೀರಾ ನಾಳೆ ನೀವು?
ಹೌದು ಹೌದು, ನಾಳೆ ಚೇಂಜ್ ಮಾಡ್ತೀವಿ.
ಹ್ಮ್.
ಅಂದ್ರೆ ಕೆಲವೊಂದು ಹೂವು ಮಾತ್ರ ತೆಗೆದ್ಬಿಟ್ಟು ಆ, ಬೇರೆ ಹೂವು ಹಾಕ್ತೀನಿ.
ಹ್ಮ್. ಹ್ಮ್.
ನಾಳೆ ಒಂದು ನೈವೇದ್ಯ ಮಾಡಿಬಿಟ್ಟು ನಾಳೆ ನಾಡಿದ್ದು ವಿಸರ್ಜನೆ ಮಾಡೋದು.
ನಾಡಿದ್ದು ಕೂಡ ನೈವೇದ್ಯ ಎಲ್ಲ ಮಾಡ್ಬೇಕಾ?
ಹಾ ಹೌದು, ನೈವೇದ್ಯ ಮಾಡ್ಬಿಟ್ಟು ವಿಸರ್ಜನೆ ಮಾಡ್ತೀವಿ.
ಹ್ಮ್.
ಹಾ,
ಎ- ಎಷ್ಟು ಟೈಮ್ ತಗೊಳುತ್ತೆ ಈ ಎಲ್ಲಾ ಡೆಕೋರೇಷನ್ಗೆ?
ನಮಗೆ ಒಂದಿನ ಹಿಂದಿನ ಅಂದ್ರೆ ಒಂದ್ ವೀಕಲ್ಲಿ ಎಲ್ಲ ರೆಡಿ ಮಾಡ್ಕೊಂತಾ ಇರ್ತೀವಿ.
ಏನೇನ್ ಬೇಕು ಏನೇನು ಅಂತ ಹೇಳ್ಬಿಟ್ಟು.
ಹೌದು, ಏನೇನ್ ಬೇಕು ಎಲ್ಲದಕ್ಕೂ ದೇವ್ರ ಮನೆಗೆ ಇದನ್ನೇ ಇಡ್ಬೇಕು, ಹಿಂಗೆ ಇರ್ಬೇಕು ಅಂತ ಅನ್ಕೊಂತಾ ಇರ್ತೀವಿ. ಅದ್ರಂತೆ ಪ್ರತಿ ವರ್ಷನೂ ಅದನ್ನ ಚೇಂಜ್ ಮಾಡ್ಬೇಕು ಅಂತ ಟೈಮಿಂಗ್ಸ್ ಒಂದು ಡೇ ಫುಲ್ಲು ಹಿಂದಿನ ದಿನ ಆ, ಮಾಡ್ತೀನಿ.
ಹ್ಮ್. ಹ್ಮ್.
ಆಮೇಲೆ ಇನ್ನು ಉಳ್ದಿದ್ದೆಲ್ಲ ಶುಕ್ರವಾರ ನೈಟು, ಗುರುವಾರ ನೈಟ್ ಎಲ್ಲ ರೆಡಿ ಮಾಡಿಕೊಂಡು ಶುಕ್ರವಾರ ಬೆಳಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆಲ್ಲ ಎದ್ದು ಪೂಜೆ ಪ್ರಿಪೇರ್ ಮಾಡ್ಕೊತೀವಿ.
ಅಂದ್ರೆ ಇವತ್ತು ನೀವು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿದ್ರಿ.
ಹೌದು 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 ಹೌದು.
ನೀವು ನಿಮ್ ಸೊಸೆ ಎಲ್ಲ ಬೆಳಗಿಂದಾನೇ ಶುರು ಮಾಡ್ಕೊಂಡ್ರು.
ಇಲ್ಲ, ಅವಳು ತುಂಬಾ ನಮಗೆ ಎಂಕರೇಜ್ ಮಾಡಿದಾಳೆ.
ಹಾ.
ಅದು ಈ ವರ್ಷ, ಪ್ರತಿ ವರ್ಷ ಅಂದ್ರೆ ಈಗ ಎರಡು ವರ್ಷದಿಂದ ಅವ್ರಿರೋದು.
ಹೌದು. ಹಾ.
ಈ ವರ್ಷ, ಹೋದ ವರ್ಷ ಬಾಣತಿ, ಈ ವರ್ಷ ತುಂಬಾ ಎಂಕರೇಜ್ ಮಾಡಿದ್ದಾರೆ.
ಹಾ.
ನಿನ್ನೆಯಿಂದ ರಜಾ ಹಾಕೊಂಡಿದ್ದಾಳೆ.
ಪಾಪ.
<laughs> ಪಾಪು ಇದೆ, ಅವಳಂತೂ ತುಂಬಾ ತರಲೆ, ಆದ್ರೂ ಆ ಸಂಧಿ ಮಧ್ಯದಲ್ಲಿ ಮಾಡ್ತಾ ಇದ್ದೀವಿ.
ಹಾ, ಹಾ. Okay, ತುಂಬಾ ಚೆನ್ನಾಗಿದೆ ಅಲಂಕಾರ.
Thank
ಇವ್ ದೇವ್ರ ಮನೆ ನೋಡ್ತಾ ಇದ್ರೆ ಲಕ್ಷ್ಮಿ ಇಲ್ಲೇ ಇದ್ದಾಳೇನೋ ಅಂತ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿ ಮಾಡಿದೀರಾ.
you thank you thank you.
Thank you. Hi, ನಮಸ್ತೆ.
ಹಾಯ್, ನಮಸ್ತೆ.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Same to you.
ಆ, ನಿಮ್ಮ ಅತ್ತೆಯವ್ರ ಪಾಪ ನಿಮ್ ಬಗ್ಗೆ ಹೇಳ್ತಾ ಇದ್ರು, ಪಾಪುನ್ ಇಟ್ಕೊಂಡು ಸಖತ್ ಪಾಪ ಹೆಲ್ಪ್ ಹೆಲ್ಪ್ ಮಾಡ್ತಿದ್ರು, ಸಖತ್ ಎಂಕರೇಜ್ ಮಾಡ್ತಾರೆ ಈ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ನಿಮ್ ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ನಂದು ತ್ರೀ ಇಯರ್ಸ್ ಆಯಿತು. ಆ್ಯಕ್ಚುಲಿ ಇದು ಫಸ್ಟ್ ಟೈಮು, ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮು.
ಹ್ಮ್.
ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಕನ್ಸೀವ್ ಇದ್ದೆ, ಏನೂ ಹೆಲ್ಪ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಇವತ್ತು ಸ್ವಲ್ಪ ಸಪೋರ್ಟ್ ಮಾಡಿದ್ದೀನಿ.
ಓಕೆ, ಬಿಫೋರ್ ಮ್ಯಾರೇಜ್ ಅಮ್ಮನ ಮನೆಯಲ್ಲಿ ಈ ತರ ವರಮಹಾಲಕ್ಷ್ಮಿ
ಇಲ್ಲ, ಅಲ್ಲಿ ವರಮಹಾಲಕ್ಷ್ಮಿ ಮಾಡಲ್ಲ. ಈಗ ದಿವಾಲಿ ಟೈಮಲ್ಲಿ ಲಕ್ಷ್ಮಿ ಕೂರಿಸ್ತಾರಲ್ಲ, ಸೊ ಅಲ್ಲಿ ಅವಾಗ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಮ್.
ಇವ ಇಲ್ಲಿ ಇಲ್ಲಿ ಬಂದು ಇದು ಹೊಸ ಎಕ್ಸ್ಪೀರಿಯನ್ಸು.
ಚೆನ್ನಾಗ್
ಆ ಅದು ಬೇಗ ಎದ್ದು ಒಂದಿನ ಫುಲ್ ನಿದ್ದೆಗೆಡೋದು ತುಂಬಾ ಚೆನ್ನಾಗಿದೆ.
ಫುಲ್ ಇದಕ್ಕೆ ಅಂತಾನೆ ಟೈಮ್ ಕೊಡೋದು ಖುಷಿ ಆಗ್ತದ್ಯಾ?
ಹಾ ಹೌದೌದು. ಹಾ, ಖುಷಿ ಆಗ್ತಿದೆ.
ಓಕೆ, ದೀಪಾವಳಿ ಟೈಮಲ್ಲಿ ನಾನು ತುಂಬಾ ಜನ ಮನೇಲಿ ಕೇಳಿದೀನಿ, ದೀಪಾವಳಿ ಟೈಮಲ್ಲಿ ಲಕ್ಷ್ಮಿ ಹಬ್ಬ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹೌದು.
ಓಕೆ, ನಿಮ್ ಕಡೆನೂ ಆ ರೀತಿ. ಯಾವ ಯಾವ ಭಾಗದವರು ನೀವು?
ಹೌದು. ಶಿವಮೊಗ್ಗ.
ಶಿವಮೊಗ್ಗ. ಓಕೆ, ಹೆಂಗ್ ಅನಿಸ್ತದೆ ಇಲ್ಲಿನ ಎಕ್ಸ್ಪೀರಿಯನ್ಸ್?
ಹಾ.
ಚೆನ್ನಾಗ್ ಅನಿಸ್ತಿದ್ಯಾ?
ಹಾ, ಚೆನ್ನಾಗಿ ಅನಿಸ್ತಿದೆ.
ನಮಸ್ತೆ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ. ಎಲ್ ತಮಗೆಲ್ಲರಿಗೂ ಶುಭಾಶಯಗಳು.
Thank you. ಹೆಂಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಿ ಇವತ್ತು? ನಿಮ್ ರಿಲೇಟಿವ್ ಮನೆಗೆ ಬಂದಿದ್ದೀರಾ, ನಿಮ್ಮಲ್ಲಿ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ?
ನಮ್ ಹೌದು, ನಾವು ಸಿಂಪಲ್ ಆಗಿ ಮಾಡೋದು. ಆಂಟಿ ಮನೆಯಲ್ಲಿ ತುಂಬಾ ಚೆನ್ನಾಗಿ ಮಾಡಿದಾರೆ ಅಂತ ಬೆಳಿಗ್ಗೆಯಿಂದ ನಮಗೆ ಕೂರಕ್ ಬಿಡ್ತಿಲ್ಲ, ನಿಲ್ಲಕ್ ಬಿಡ್ತಿಲ್ಲ, ಬನ್ನಿ ಬನ್ನಿ ಅಂತ.
ಹ್ಮ್, ಬನ್ನಿ ಬನ್ನಿ ಅಂತ.
ಆಮೇಲೆ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ವಿ. ಹಿಂಗ್ ಬರ್ತಾರೆ ನೀವು ಸರ್ ಅಂದ್ರೆ ತುಂಬಾ ನಮಗೆ ತುಂಬಾ ಖುಷಿ ಆಯ್ತು. ಚೆನ್ನಾಗಿ ಮಾಡಿದಾರೆ ಆಂಟಿ ಅವರು.
ನಮಸ್ತೆ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮ್ಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you so much. ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ? ಎಷ್ಟು ವರ್ಷದಿಂದ ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಸುಮಾರು ಮದ್ವೆ ಆದಾಗಿಂದ, I mean ಹದಿನೈದು ವರ್ಷದಿಂದ ಆಚರಣೆ ಮಾಡ್ತಾ ಇದೀವಿ. ನೀವೇ ನೋಡ್ತಾ ಇದ್ದೀರಾ, ಮುಂಚೆ ಸಿಂಪಲ್ ಆಗಿ ಮಾಡ್ತಿದ್ವಿ, ಇವಾಗ ಸೋಷಿಯಲ್ ಮೀಡಿಯಾ ಅರ್ಧ ನೋಡಿ ಕಲ್ತು ಇಷ್ಟ್ರ ಮಟ್ಟಿಗೆ ಮಾಡ್ತಾ ಇದೀವಿ. ಚೆನ್ನಾಗಾಗಿದೆ ಅಂತ ನೀವೇ ಹೇಳ್ಬೇಕು.
ತುಂಬಾ ಅದ್ಭುತವಾಗಿದೆ. ನೋಡಿದ ತಕ್ಷಣ ವಾವ್ ಅನ್ನೋ ಫೀಲ್ ಕೊಡ್ತು ಸೀರಿಯಸ್ ಆಗಿ.
Thank you so much.
ತುಂಬಾ ಚೆನ್ನಾಗಿ ಮಾಡಿದೀರಾ. ಎಷ್ಟ್ ದಿನದ ಎಫರ್ಟ್?
ಹೆಚ್ಚು ಕಮ್ಮಿ ಮನೆ ಕ್ಲೀನಿಂಗು ಎಲ್ಲ ತಯಾರಿ ಸೇರಿ ಒಂದು ಹತ್ತು ದಿನದಿಂದ ಮಾಡ್ತಾ ಇದ್ದೀನಿ.
ಹತ್ತು ದಿನ. ಸರ್ ಸರ್ ಎಷ್ಟು ಸಪೋರ್ಟ್ ಶಾಪಿಂಗ್ ಹೆಲ್ಪ್ ಮಾಡ್ತಾರೆ.
ಅವರು ಶಾಪಿಂಗ್ ಹೆಲ್ಪ್ ಮಾಡ್ತಾರೆ ತುಂಬಾ.
ಹಾಯ್ ಸರ್, ನಮಸ್ತೆ.
ನಮಸ್ತೆ, ಚೇತನ್ ಅಂತೇಳಿ.
ತಮ್ಮ ಹೆಸರು? ಚೇತನ್. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ ನಾಡಿನ ಸಮಸ್ತ ಜನತೆಗೆ, ಐಸಿರಿ ಫೌಂಡೇಶನ್ಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you sir. ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ? ಇಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀರಾ. ಅವ್ರು ಹೇಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದ ನೋಡಿ ಅಪ್ಡೇಟ್ ಆಗಿ ಇನ್ನೊಂದಷ್ಟು ಎಕ್ಸ್ಟ್ರಾ ಆಡ್ ಮಾಡಿ ಇಷ್ಟು ಮಾಡಿದೀನಿ. ಹೆಂಗ್ ಅನ್ಸುತ್ತೆ ಅವ್ರು ಮಾಡುವಾಗ?
ಇಲ್ಲ, ಹೌದು, ಅಂದ್ರೆ ನಮ್ಮ ಬಾಲ್ಯಕ್ಕೂ ಈಗೀಗೂನು ಇವ್ರು ಬಂದು ಹಬ್ಬ ಮಾಡಾದ್ಮೇಲೆ ನಮ್ಗೆ ಹಬ್ಬದ್ದೇನು ಅಂತ ಗೊತ್ತಾಯ್ತು. ಮುಂಚೆ ಆಟ ಆಡೋದೇ ಹಬ್ಬ ಆಗ್ತಾ ಇತ್ತು.
ಹೌದು ಹೌದು.
ಈಗ ಹಬ್ಬದ ದಿನ ನಾವ್ ಯಾವಾಗ ಮನೆಗೆ ಹೋಗ್ತೀವಿ ಅಂತ ಅಂದ್ರೆ ಯಾವ ರೀತಿ ಸೆಲೆಬ್ರೇಷನ್ ಮಾಡಿರ್ತಾರೆ, ಈ ಹೂವಿನ ಅಲಂಕಾರ ಇರ್ಬೋದು, ಮತ್ತೆ ಮೋಸ್ಟ್ ಆಫ್ ನಾವು ತುಂಬಾ ಫುಡ್ಡಿ ಆಗಿರೋದ್ರಿಂದ ಏನ್ ಊಟ ಮಾಡಿರ್ತಾರೆ,
ಪ್ರಸಾದ ನೈವೇದ್ಯಗಳಾಗಿರ್ಬೋದು. ನೈವೇದ್ಯ, ಹೌದು ಹೌದು, ಕರೆಕ್ಟ್.
ದೇವ್ರಿಗೆ ನೈವೇದ್ಯ ಆಗಿದ್ಯಾ, ನಮ್ಗೆ ಯಾವಾಗ ಅನ್ನೋ ಲೆಕ್ಕಾಚಾರದಲ್ಲೇ ಇರ್ತೀವಿ.
ಹೌದು
ಸೊ ಹಬ್ಬ ಅಂದ್ರೆ ನಮ್ಗೆ ಬಹಳ ಖುಷಿನೇ. ನಾವು ಹಿಂದೂಗಳಾಗಿ ಹುಟ್ಟಿರೋದಕ್ಕೆ ತುಂಬಾ ಖುಷಿ ಪಡ್ತೀವಿ. ಯಾಕಂದ್ರೆ ನಮ್ಗ್ ಮಾತ್ರ ಈ ತರ ಹಬ್ಬಗಳೆಲ್ಲ ಸಿಗೋದು.
ಹೌದು ಹೌದು.
ಆ ಸೊ ಹಬ್ಬಗಳು ತುಂಬಾ ಚೆನ್ನಾಗಿ ಮಾಡ್ತೀವಿ, ನಮಗೆ ಖುಷಿ ಇದೆ ಈ ಹಬ್ಬದಿಂದ, ತುಂಬಾ ಖುಷಿ.
ಇವ್ರ ಮದ್ವೆಗ್ ಬಂದ್ಮೇಲೆ ವರಮಹಾಲಕ್ಷ್ಮಿ ಹಬ್ಬ ಶುರು ಮಾಡಿದ್ದ ನೀವು
ಹೌದು, ನಾವು ಲಕ್ಷ್ಮೀ ಪೂಜೆ ಜೋರಾಗಿ ಮಾಡ್ತಾ ಇದ್ವಿ ವರ್ಷ ವರ್ಷ, ದೀಪಾವಳಿನಲ್ಲಿ ಮಾಡ್ತಾ ಇದ್ವಿ.
ದೀಪಾವಳಿಲಿ? ಹಾ ಹಾ.
ವರಮಹಾಲಕ್ಷ್ಮಿ ಹಬ್ಬ ಇವ್ರು ಬಂದ ನಂತರನೇ ಶುರು ಆಗಿದ್ದು. ನಮ್ಗೇನ್ ತೊಂದ್ರೆ ಇಲ್ಲ, ನಮ್ಗೇನ್ ತುಂಬಾ ಏನ್ ಕಾಟ ಕೊಡಲ್ಲ, ಜಸ್ಟ್ ಶಾಪಿಂಗಿಗೆ ಹೋಗಿ ಬಂದ್ರೆ ಆಯ್ತು, ಅದು ಉಳ್ದಿದ್ದೆಲ್ಲ ಪಾಪ ಮಾಡ್ಕೊಳ್ತಾರೆ.
ಉಳಿದಿದ್ದೆಲ್ಲ ಪಾಪ ಅವರು. Thank you sir.
ಇದು ತುಂಬಾ ಕಷ್ಟಪಟ್ಟು ಮಾಡ್ತಾರೆ ಅಂತ ಅನ್ಸುತ್ತೆ, ಯಾಕೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾರೆ ಅಂತ.
ಆದ್ರೆ ಮಾಡ್ದಾದ್ಮೇಲೆ
ಫೈನಲಿ ರಿಸಲ್ಟ್ ಬಂದಾಗ ಅನ್ಸುತ್ತೆ, ಹೌದು ಇದೆಲ್ಲ ಬೇಕು, ಖುಷಿನೇ.
ಬೇಕು. ಹೌದು ಹೌದು.
ಹೌದು, ಖಂಡಿತ.
ಹತ್ತು ದಿನದಿಂದ ಅವ್ರು ಹೇಳ್ದಂಗೆ ಹತ್ತು ದಿನದಿಂದ ಮನೆ ಕ್ಲೀನ್ ಮಾಡ್ಕೊಳ್ಳುವಾಗ ನಿಮ್ಗೆ ಆ ಕಡೆ ಈ ಕಡೆ ಹೋಗ್ ಅನಿಸ್ತಿರೋದು, ಇದೆಲ್ಲ ಬೇಕಾ, ಬೇಡವಾಗಿತ್ತು, ಸುಮ್ನೆ ಇದ್ರಿದ್ರೆ ಆಗೋದು ಅಂತ.
ಹೌದೌದೌದು, ಅವ್ರ ಕಷ್ಟ ನೋಡ್ ಅನ್ಸುತ್ತೆ. ಅವ್ರ ಓಡಾಟಕ್ಕಿಂತ ಅವ್ರ ಕಷ್ಟ ನೋಡಿ ಧೂಳು ಗುಡ್ಸೋದು, ಇನ್ನು ಅದು ಇದು ಕ್ಲೀನಿಂಗ್, ಆ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದ್ರಲ್ಲಿ ಇರ್ತಾರಲ್ಲ, ಅವಾಗ ನಮ್ಗೆ ಅನ್ಸುತ್ತೆ ಇಷ್ಟೆಲ್ಲ ಯಾಕೆ ಮಾಡ್ತಾರೆ ಅಂತ.
ಹೌದು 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 ಹೌದು.
ನಂತರ ಫೈನಲ್ ರಿಸಲ್ಟ್ ಬಂದ್ಮೇಲೆ ಅನ್ಸುತ್ತೆ, ಹೌದು ಆ ಹಬ್ಬದ ದಿನ ಅನ್ಸುತ್ತೆ, ಇಲ್ಲ ಮಾಡ್ಬೇಕು ನಾವು, ಅದಕ್ಕೆ ಏನಾದ್ರು ಕೈ ಜೋಡಿಸ್ಬೇಕು, ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಅನ್ಸುತ್ತೆ.
ಫೈನಲ್ ರಿಸಲ್ಟಿಗೆ ಬಂದಾಗ
ನಮ್ಮ ಹೆಲ್ಪ್ ಅವ್ರೇನ್ ತಗೊಳೋದಿಲ್ಲ, <laughs> ನೀವು ಹೋಗಿ ಕುತ್ಕೊಳ್ಳಿ ಅಂತಾರೆ ಬಿಟ್ರೆ.
ಯಾಕೆ ಹೇಳಿದ್ರೆ ನೀವ್ ಒಂದ್ ಮಾಡಿದ್ರೆ ಅವ್ರು ಇನ್ನು ಬಂದು ಅಲ್ಲಿ ಎರಡ್ ಮಾಡ್ಬೇಕಾಗಿರುತ್ತೆ.
<laughs> ಹೌದು, ಹೆಲ್ಪ್ ಏನ್ ತಗೊಳೋದಿಲ್ಲ.
ಅದಕ್ಕೆ ನೀವು ಹೆಲ್ಪ್ ಅವ್ರು ಕೇಳಲ್ಲ, ತಗೊಳೋದಿಲ್ಲ ಅಲ್ವಾ ಮ್ಯಾಮ್?
ಎಲ್ಲ ಮಾಡ್ತಾರೆ.
ಅಲ್ಲ ಮಾಡ್ತಾರೆ. ಕೆಲವೊಂದ್ ಟೈಮ್ ಹೆಂಗಾಗುತ್ತೆ ಅಂದ್ರೆ ಅವ್ರ ಏನೋ ಒಂದ್ ಪಾಪ ಮಾಡಕ್ ಹೋಗಿರ್ತಾರೆ, ಅದೇನೋ ಎಡವಟ್ ಆಗಿರ್ಬಿಡುತ್ತೆ, ಆಮೇಲೆ ನಾವು ಅದನ್ನ ಎರಡು ಮಾಡಿರಲ್ಲ.
ಹಾ ಹೌದು, ನಾವ್ ಅನ್ಕೊಂಡಂಗ್ ಮಾಡಿರಲ್ಲ. ಹೌದು.
ಅದೇ ಎಕ್ಸ್ಪೆಕ್ಟೇಷನ್ಸ್ ಅವರು ಹರ್ಟ್ ಮಾಡೋದ್ ಬೇಡ ಅಂತ ಅವರು ಪಾಪ ಮಾಡ್ತಿದ್ರಲ್ಲ, ಮಾಡ್ಲಿ ಮಾಡ್ಲಿ ಅಂತ ಅನ್ಕೊಂಡಿರ್ತಾರೆ.
ಇಲ್ಲ, ನಮ್ ನಮಗೆ ಹೆಚ್ಚಿನ ಬಗ್ಗೆ ಯಾವ್ದ್ರಲ್ಲೂ ಭಯ ಇಲ್ಲ. ಇವ್ರು ಕೂಡ ಕೆಲ್ಸದ ಮೇಲೆ ಸ್ವಲ್ಪ ಭಯ ಇದ್ದೇ ಇರುತ್ತೆ.
ಅದಿರ್ಬೇಕು ಸರ್, ಅದಿಲ್ಲ ಅಂದಿದ್ರೆ ಈ ಔಟ್ಪುಟ್ ಬರ್ತಿರ್ಲಿಲ್ಲ.
ಯಾಕೆ ಹಾ ಹೌದೌದು, ನಮಗ್ ಬೇರೆ ಕಡೆ ಪರ್ಫೆಕ್ಷನ್ ಸ್ವಲ್ಪ ಕಮ್ಮಿ ಇದ್ರು ಪರವಾಗಿಲ್ಲ, ಇವ್ರು ಕೂಡ ಕೆಲಸದಲ್ಲಿ ಪರ್ಫೆಕ್ಷನ್ ಇರ್ಲೇಬೇಕು ಅಂತ ಅನ್ಸುತ್ತೆ.
ತುಂಬಾ ಚೆನ್ನಾಗಾಗಿದೆ. ನಿಮ್ಮಿಬ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಿಮ್ಗೂ ಕೂಡ ನಿಮ್ ಫೌಂಡೇಶನ್ಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ನಿಮ್ ಪ್ರೋಗ್ರಾಮ್ಗಳು ನೋಡ್ತಾನೆ ಇರ್ತೀವಿ.
Thank you.
ಈಗ ರೀಸೆಂಟ್ ಆಗಿ ಮಾಡಿದಂತ ಅರ್ಗರ್ ತಿರಂಗ್ ನೋಡಿದೀವಿ, ಏಳು ದಿನಗಳ ಕಾಲ ಮಾಡಿದಂತ ಶ್ರಾವಣ ಸಂಜೆ ಕಾರ್ಯಕ್ರಮ.
ಶ್ರಾವಣ ಮಾಸ.
ನಾವು ನಿಮ್ಗೆ ವಿಶಸ್ ತಿಳಿಸ್ತೀವಿ, ನಿಮ್ ಫೌಂಡೇಶನ್ ಇನ್ನೂ ಎತ್ತರಕ್ಕೆ ಬೆಳೀಲಿ, ಐಸಿರಿ ಟುಡೇ ಎತ್ತರಕ್ಕೆ ಬೆಳೀಲಿ. ಮತ್ತೆ ಈಗಿನ ಹೌದು <laughs> ನಮ್ ಸಹೋದರ ರೋಹನ್ ಭಾರ್ಗವಪುರಿ ಫೌಂಡೇಶನ್ ಅಧ್ಯಕ್ಷರು, ಅವರು ತುಂಬಾ ಎತ್ತರಕ್ಕೆ ಬೆಳೀಲಿ, ಅವರು ಒಳ್ಳೆ ಸ್ಥಾನಕ್ಕೆ ಹೋಗ್ಲಿ ಅಂತ ನಾವು ಈ ದೇವರಲ್ಲಿ ಬೇಡ್ಕೊಳ್ತೀವಿ.
ನಮ್ಮ ರೋಹನ್ ಅವ್ರಿಗೆ
ಮತ್ತೆ ಅವರು ಒಳ್ಳೆ ಸ್ಥಾನಕ್ಕೆ ಹೋಗಿದ್ದನ್ನ ನಾವು ನಮ್ಮ ಮಕ್ಕಳು ಒಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋ ಅಷ್ಟು ಖುಷಿ ನಾವು ಪಟ್ಟೆ ಪಡ್ತೀವಿ ಖಂಡಿತ. ಆ ಇದೆ ಇದೆ <laughs>
thank you, ನಮ್ಮ ಮನೆಗೆ ಬಂದಿದ್ದಕ್ಕೆ. Thank you.
Thank you.
ಮತ್ತೆ ಯಾವಾಗ್ಲೂ welcome. ನೀವ್ ಯಾವಾಗ ಕೂಡ ನಿಮ್ ಫೌಂಡೇಶನ್ ಆಗ್ಲಿ, ನಿಮ್ ಐಸಿರಿ ಟುಡೇ ಆಗ್ಲಿ ನಮ್ಮ ಮನೆಗ್ ಬರ್ಬೋದು.
ಯಾವಾಗ ಬೇಕಾದ್ರೂ ಬರ್ಬೋದು, door ಯಾವಾಗ್ಲೂ open ಇರುತ್ತೆ.
Yes, almost all almost welcome.
Thank you, thank you so much.
ಈ ತರ ಪ್ರೋಗ್ರಾಮ್ಗಳು ಮಾಡ್ತಾನೆ ಇರಿ ಅಂತ ನಾವು ಕೇಳ್ಕೊಂತೀವಿ.
Thank you sir, thank you ma'am, thank you so much.